ಹಳ್ಳಿ ಭಾಗದ ಜನ ಕೂಲಿ ನಾಲಿ ಮಾಡಿ ಬಂದ ಹಣವನ್ನು ಕೂಡಿಡಲು ನಗರದ ಬ್ಯಾಂಕ್ಗಳಿಗೆ ಹೋಗದೆ ಹಳ್ಳಿಗಳಲ್ಲಿರುವ ಅಂಚೆ ಕಚೇರಿಗಳಲ್ಲಿ ಖಾತೆಗಳಲ್ಲಿ ಹಣವನ್ನು ಕೂಡಿಟ್ಟಿರುತ್ತಾರೆ. ಅದರಲ್ಲಿ ಹೆಚ್ಚಾಗಿ ಹಳ್ಳಿಯ ಜನ ಫಿಕ್ಸ್ ಡೆಪಾಸಿಟ್, ಉಳಿತಾಯ ಖಾತೆ, RD deposit, pension ಹಣವನ್ನು ಅಂಚೆ ಕಚೇರಿಯಲ್ಲಿಟ್ಟು ಬೇಕಾದಾಗ ಹಣ ಡ್ರಾ ಮಾಡಿ ಬಳಸಿಕೊಳ್ತಾರೆ. ಅಂತಹ ಬಡವರ ವಯೋವೃದ್ಧರ ಹಣವನ್ನು ನುಂಗಿ ನೀರು ಕುಡಿದು ಪೋಸ್ಟ್ ಮಾಸ್ಟರ್ ಪರಾರಿಯಾಗಿರುವ ಘಟನೆ Chikkaballapura ತಾಲೂಕಿನ ಚಿಕ್ಕಪೈಲಗುರ್ಕಿ ಗ್ರಾಮದ ಅಂಚೆ ಕಚೇರಿಯಲ್ಲಿ ನಡೆದಿದೆ. 2 ವರ್ಷಗಳ ಹಿಂದೆ ಚಿತ್ರದುರ್ಗ ಮೂಲದ ನಿಂಗೇಶ್ ಎಂಬ ಯುವಕ ಈ ಅಂಚೆ ಕಚೇರಿ ಪೋಸ್ಟ್ ಮ್ಯಾನ್ ಆಯ್ಕೆಯಾಗಿ ಬಂದಿದ್ದ. ಬಂದ ವರ್ಷದಲ್ಲಿ ಉತ್ತಮವಾಗಿ ಕೆಲಸ ಮಾಡಿಕೊಂಡು ಸ್ಥಳೀಯರ ಜೊತೆಯಲ್ಲಿ ಒಳ್ಳೆಯವರಂತೆ ಗುರುತಿಸಿಕೊಂಡ ನಿಂಗೇಶ್ ಅದ್ಯಾಗೋ ಆನ್ಲೈನ್ ಗೇಮ್ಗೆ ಅಡಿಕ್ಟ್ ಆಗಿ ಕೈಯಲ್ಲಿದ್ದ ಹಣವೆಲ್ಲ ಸುಟ್ಟಿಕೊಂಡಿದ್ದಾನೆ. ಏನಾದರೂ ಈ ಹಣವನ್ನು ಸಂಪಾದಿಸಬೇಕೆಂದು ತಾನು ಕೆಲಸ ಮಾಡ್ತಿದ್ದ ಚಿಕ್ಕಪೈಲಗುರ್ಕಿ ಅಂಚೆ ಕಚೇರಿಯಲ್ಲಿ ಖಾತೆಗಳಲ್ಲಿ ಹಣವಿಟ್ಟಿದ್ದ 13 ಹಳ್ಳಿಯ ಬಡವರ ಹಣಕ್ಕೆ ಕೈ ಹಾಕಿದ್ದ. ಸಿಕ್ಕ ಸಿಕ್ಕವರ ಹಣವನ್ನ ಡ್ರಾ ಮಾಡಿ ಆನ್ಲೈನ್ ಗೇಮ್ ಆಡಿ ಸೋತಿದ್ದ. ಆದರೆ ಈ ವಿಚಾರ ತಿಳಿಯದ ಬಡವರು ಅಂಚೆ ಬಳಿ ಬಂದು ತಮ್ಮ ಖಾತೆಯ ಹಣವನ್ನು ಚೆಕ್ ಮಾಡಿಸಿದ್ರೆ ಖಾತೆಯಲ್ಲಿ ಹಣವಿಲ್ಲದೆ ಕಂಗಾಲಾಗಿ ಪ್ರಶ್ನೆ ಮಾಡಿದಾಗ ಇದಕ್ಕೆ ಪೋಸ್ಟ್ ಮ್ಯಾನ್ ನಿಂಗೇಶ್ ನಿಮ್ಮ ಹಣ ಕೊಡುವುದಾಗಿ ಹೇಳಿ ಅಲ್ಪ ಸ್ವಲ್ಪ ಹಣ ಕೊಟ್ಟು ಸುಮ್ಮನಾಗಿದ್ದ. ಆದರೆ ಮಿತಿ ಮೀರಿದ ನಿಂಗೇಶ್ ಆಟ ಬಡವರ ಹತ್ತಾರು ಅಕೌಂಟ್ಗಳಲ್ಲಿದ್ದ ಹಣವನ್ನು ಕಳ್ಳತನ ಮಾಡಿ ಪರಾರಿಯಾಗಿರುವ ಆರೋಪ ಕೇಳಿಬಂದಿದೆ.
ಏನಿಲ್ಲ, ಅವನು ಚೆನ್ನಾಗಿದ್ನು ಮೊದಲು.
ಹಾಂ. ಹ್ಞೂ, ಯಾರು?
ಆ ಹುಡುಗನು ಪೋಸ್ಟು ಇದ್ನು, ಚೆನ್ನಾಗಿದ್ನು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದೇನು ಮಾಡ್ಕೊಂಡ ಅದೇನೋ ಗೊತ್ತಿಲ್ಲ, ಲಾಸ್ಟಲ್ಲಿ ಎಲ್ಲ ತಿಂದಾಕ್ಬಿಟ್ಟ.
ಹ್ಞೂ ಹ್ಞೂ
ಅವ್ರ ಹತ್ರ ಕಾಸು ಇವ್ರ ಹತ್ರ ಕಾಸು ಅಂದ್ಕೊಂಡು ಹಣ ಕೊಟ್ಬಿಡ್ತೀನಿ ನಾನು, ಇವಾಗ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂದ್ಬಿಡೋದು. ಈ ಥರ ಮಾಡಿಬಿಟ್ನು, ದುಡ್ಡೆಲ್ಲ ಈಸ್ಕೊಂಡು ಈ ಥರ ಮಾಡವನೆ.
ಹ್ಞೂ. ನಿಮ್ಮದು ಅಕೌಂಟಲ್ಲಿ ಎಷ್ಟು ಇತ್ತಿದೆ? ಯಾರ ಅಕೌಂಟ್ ಇತ್ತು? ಅಂಚೆ ಕಚೇರಿ.
ಮಗು ಮುಗ್ಗರು ಇಬ್ಬರು ಬಿ ಹೆಸರಲ್ಲಿ ಮಾಡಿದ್ನೆ.
ಹಾಂ, ಎಷ್ಟು ಮಾಡಿದ್ರಿ?
ದಿನಕ್ಕೆ ವರ್ಷಕ್ಕೆ, ಅಯ್ಯೋ ವರ್ಷ ಅಂತೀನಿ, ಒಂದು ತಿಂಗ್ಳಕ್ಕೆ 1000 ರೂಪಾಯಿ ಕಟ್ಟೋದು.
ಹಾಂ ಹಾಂ ಹಾಂ
ಹಾಂ, 1000 ರೂಪಾಯಿ ಕಟ್ತಾಯಿದ್ನೆ.
ಹಾಂ.
ಅದೇನು ಮಾಡವನ ಅದೇನು ಗೊತ್ತಿಲ್ಲ. ಬುಕ್ ಕೊಡೋದು ಕೊಡ್ತೀನಿ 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 ಕೊಡ್ತಾನೆ ಇಲ್ಲ ಇವಾಗ.
ಬುಕ್ ಕೊಡ್ತಾ ಇಲ್ಲ.
ಹಾಂ,
ಅದ್ರ ದುಡ್ಡಿದೆಯಾ?
ಇದಾ ಇಲ್ಲ ನೋಡಿದ್ರಲ್ಲ ಗೊತ್ತಾಗೋದು.
ಹಾಂ ಹಾಂ ಹಾಂ.
ಹಾಂ,
ಎಷ್ಟು ಜನಕ್ಕೆ ಹಿಂಗೆ ಮಾಡಿದ್ದಾನೆ?
ಅದು ಒಂದು ಸುಮಾರು ಜನಕ್ಕೆ ಆ ಥರ ಮಾಡೋಣಂತೆ.
ಹಾಂ.
ಹಾಂ,
ನಿಮ್ದು ಅಕೌಂಟಲ್ಲಿ ಎಷ್ಟಿತ್ತಲ್ಲಿ?
ಅಕೌಂಟ್ನಲ್ಲಿ ನಮ್ಮದು ಒಂದು 1000 ರೂಪಾಯಿ ಇತ್ತು.
ಎಷ್ಟು ತಿಂಗಳಿಂದ ಕಟ್ಕೊಂಬಂದಿದ್ರಿ?
ನಾನು ನಂಗೆ ಪೆನ್ಷನ್ ಬರ್ತಾಯಿತ್ತು, ಪೆನ್ಷನ್ ಕೊಡ್ತಾಯಿದ್ನು.
ಹಾಂ ಹಾಂ ಹಾಂ.
ಅದು ತಪ್ಪು ಹೇಳಬಾರ್ದು, ಪೆನ್ಷನ್ ಕರೆಕ್ಟಾಗಿ ಬರ್ತಾಯಿತ್ತು.
ಹ್ಞೂ
ಪೆನ್ಷನ್ ಈ ತಗೊಳ್ತಾ ಇದ್ನೆ.
ಹ್ಞೂ
ಒಂದು ತಿಂಗ್ಳು ಮಾತ್ರ ನಿಂತಾಯಿತು.
ಕೊಡಲಿಲ್ಲ.
ಇನ್ನು ಯಾವಾಗ ಚಿಕ್ಕಪೈಲಗುರ್ಕಿ ಅಂಚೆ ಕಚೇರಿಯ ಪೋಸ್ಟ್ಮ್ಯಾನ್ ನಿಂಗೇಶ್ ಹರಿಸ್ಥಳ ಗ್ರಾಮದ ನರಸಿಂಹರೆಡ್ಡಿ ತಮ್ಮ ಇಬ್ಬರ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಪ್ರತಿ ತಿಂಗಳಿಗೆ 1,000 ರೂಪಾಯಿ ಡೆಪಾಸಿಟ್ ಮಾಡುತ್ತಿದ್ದರಂತೆ. ಅವರ ಇಬ್ಬರ ಮಕ್ಕಳ ಹೆಸರಿನಲ್ಲಿ 80,000 ಹಣ ನಾಪತ್ತೆ ಮಾಡಿದಾನಂತೆ. ಇದರಿಂದ ಕೋಪಗೊಂಡ ನರಸಿಂಹರೆಡ್ಡಿ ಪೋಸ್ಟ್ಮ್ಯಾನ್ ನಿಂಗೇಶ್ ಅನ್ನ ಅಡ್ಡಗಟ್ಟಿ ಹಣ ಕೇಳಿದ್ದಾರೆ. ಕೊಡದಿದ್ದಕ್ಕೆ ತನ್ನ ಬಳಿ ಇದ್ದ ಬೈಕ್ ಕಿತ್ತುಕೊಂಡು ಕಳುಹಿಸಿದ್ದು, ಹಣ ಕೊಟ್ಟು ಮತ್ತೆ ತೆಗೆದುಕೊಂಡು ಹೋಗು ಎಂದಿದ್ದಾರೆ. ಅಲ್ಲದೆ ಪೋಸ್ಟ್ಮ್ಯಾನ್ ನಿಂಗೇಶ್ ಆಟಗಳು ಒಂದಾ ಎರಡಾ ಹಲವಾರು ವಿಚಾರಗಳು ಆಚೆಗೆ ಬಂದಿದ್ದು, ವಿಚಾರ ದೊಡ್ಡದಾಗುತ್ತಿದ್ದಂತೆ ಕಚೇರಿಗೆ ಅಂಚೆ ನಿರೀಕ್ಷಕರು ಉಪವಿಭಾಗ ಅಧಿಕಾರಿ ಶಶಿಕುಮಾರ್ ಚಿಕ್ಕಪೈಲಗುರ್ಕಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಕಚೇರಿಯನ್ನು ಪರಿಶೀಲನೆ ನಡೆಸಿದ್ದಾರೆ.
ನಾವು ಈ ಅಂಚೆ ಕಚೇರಿಗೆ ಈ ಹೊಸ್ದಾಗಿ ಒಬ್ಬ ಹುಡುಗ ರಾಯಚೂರಿಂದ 2 ವರ್ಷದಾಗ ಅಪಾಯಿಂಟ್ ಆಗಿದ್ದ, ಇಲ್ಲೇ ಇದ್ದ.
ಚಿತ್ರದುರ್ಗ. ಹ್ಞೂ ಹ್ಞೂ
ಏನೋ ಈ ನಡುವೆ ಸ್ವಲ್ಪ ಹಣ ಕೊಡ್ಬೇಕಂತೇಳಿ ಹೊರ್ಟೋಗಿದ್ನು.
ಹ್ಞೂ
ನಮ್ಮದು ಮೊನ್ನೆ ಒಂದು 13,000 ಯಾವುದೋ ಡ್ರಾ ಮಾಡೋಕೆ ಕರ್ಕೊಂಡು ಹೋಗಿದ್ವಿ.
ಹ್ಞೂ
ಡ್ರಾ ಮಾಡಿದ್ರೆ ಅಕ್ಷಯಲ್ಲೇ ಅವತ್ತು ನಾವು ಹೆಬ್ಬೆಟ್ಟು ಕೊಟ್ಟ ಮೇಲೆ ಅಲ್ಲೇ ಹಣ ಕೊಡಬೇಕು.
ಹ್ಞೂ
ಇಲ್ಲ ಇಲ್ಲ ಅಣ್ಣ ಕಾಸಿಲ್ಲ, ರಾತ್ರಿ ಕೊಡ್ತೀನಿ, ಇವಾಗ ಕ್ಯಾಶ್ ಇಲ್ಲ, ಮಧ್ಯಾಹ್ನ ಎತ್ಕೊಂಬರ್ತೀನಿ, ಎತ್ಕೊಂಬಂದು ಫೋನ್ ಮಾಡ್ತೀನಿ ಅಂದರು.
ಹ್ಞೂ
ಸರಿ ಕೊಡ್ತಾನೆ ಬಿಡು ಹುಡುಗ ಎಲ್ಲಿ ಅಂತೇಳಿ ನಾವು ಹೊರ್ಟೋದ್ವಿ. ಆಮೇಲೆ 2 ದಿವಸ ಆಯಿತು, ನಾನು ಫೋನ್ ಮಾಡಲಿಲ್ಲ, ಅವನು ಮಾಡಲಿಲ್ಲ. ಆಮೇಲೆ 3 ದಿವ್ಸಕ್ಕೆ ಫೋನ್ ಮಾಡಿದ್ರೆ ಅಣ್ಣ ಇಲ್ಲ ನಾನು ಅಲ್ಲಿದ್ದೀನಿ ಇಲ್ಲಿ, ಆಮೇಲೆ ಪೆರಸಂದ್ರದಲ್ಲಿದ್ದೀನಿ ನಾನು. ಆಮೇಲೆ ಪೆರಸಂದ್ರ ಇರಪ್ಪ ನಾನು ಅಲ್ಲಿಗೆ ಬರ್ತೀನಿ ಅಂತೇಳಿ ಅಲ್ಲಿ ಹೋಗಿ 10,000 ಕೊಟ್ಟ.
ಹ್ಞೂ
ಆಮೇಲೆ ಇನ್ನೊಂದು 4 ದಿವ್ಸಕ್ಕೆ 3,000 ಕೊಟ್ಟ.
ಹ್ಞೂ
ಆಮೇಲೆ ಇನ್ಯಾವುದೋ ಒಂದು <coughs> ನಮ್ಮದು SSA ಅಂತೇಳಿ ಒಂದು ಅಲ್ಲಿ ಹುಡುಗಿದು ಕಟ್ಟಿದ್ದೀವಿ ಅಕೌಂಟ್ದು, ಅದು ತೋರಿಸಿದ್ರೆ ಅದು 13,000 ಕಟ್ಟಿ ಬಿಟ್ಬಿಟ್ಟಿದ್ದೀವಿ.
ಪಕ್ಕದ
ಅದು ಹಣ 25,000 ಆಗೈತೆ. ಇದನ್ನು ಎಂಟ್ರಿ ಮಾಡಿಸ್ಕೊಂಡು ಕೊಡ್ತೀನಿ ಅಂತೇಳಿ ಬುಕ್ಕು ಅವನ ಹತ್ರನೇ ಇಕ್ಕೊಂಡ. 2 ತಿಂಗಳಾದರೂ ಬುಕ್ ಕೊಡಲಿಲ್ಲ. ಕೇಳಿದ್ರೆ ಈಗ ಅಣ್ಣ ಅಲ್ಲೇ ಐತೆ ಕೊಡ್ತೀನಿ ಅದು ಇದು ಅಂತ ಇದ್ದ, ಹೊರ್ಟೋದ. ಮೊನ್ನೆ ತಿರ್ಗಾನು ಹೋಗಿ ಹುಡುಕ್ತೀವಿ, ಬುಕ್ಕು ಅಲ್ಲೇ ಇತ್ತು. ಈ ಥರ ಎಲ್ಲ ಮಾಡವ್ರೆ. ಅದೇ ಕೆಲವ್ರದ್ದೆಲ್ಲ ಯಾರ್ದೋ ಇನ್ಸೂರೆನ್ಸು ನಮ್ಮ ಅಣ್ಣಂದೇವರು ಅವರು ಸ್ವಲ್ಪ ಇದು ಮಾಡಿ ತಿಂದಿದ್ನಂತೆ, ಅದೇನೋ ಸೆಟ್ಲ್ಮೆಂಟ್ ಮಾಡಿದ್ರು ಅಂದರು, ಅದೇನೋ ಎಷ್ಟು ಮಾಡಿದ್ರು ಏನೋ ಗೊತ್ತಿಲ್ಲ ಅದು.
ಆಗಿದೆ ಅಂತ.
ಸರ್ ಇವಾಗ ಹೇಳೋ ಲೆಕ್ಕದಲ್ಲಿ ಒಂದು 7-8 ಲಕ್ಷ ಅಂತ ಹೇಳ್ತಾವ್ರೆ.
ಹಾಂ.
ಹೌದು, ಟೈಲರ್ದೇ 5 ಲಕ್ಷ ಅಂತ.
ನೋಡ ಟೈಲರ್ ಇಲ್ಲಿ ಸರ್ ವೆಂಕಟೇಶ್ ಟೈಲರು ಅಂತೇಳಿ,
ಗೌಡ್ನಳ್ಳಿಯಾಗ. ಹಾಂ,
ಹ್ಞೂ
ಅವ್ರ ಪಾಪ ಏನೋ ಇನ್ಸೂರೆನ್ಸು ತಿಂಗಳಿಗೆ 3,000 4,000 ಮಾಡಿಸಿದ್ರು.
ಹ್ಞೂ
ಅದು ಕಟ್ಟಿದ್ದೇನೋ 5 ಲಕ್ಷ ಏನೋ ತಿಂದಾಕಿದ್ರಂತೆ.
ಹ್ಞೂ
ಆಮೇಲೆ ಏನೋ ಅವ್ರ ಅಪ್ಪ ಸ್ವಲ್ಪ ದುಡ್ಡು ಇಸ್ಕೊಂಡು ಬಂದು ಕೊಟ್ಟರು ಅಂತ ಹೇಳಿದ್ರು. ಅದೇನೋ ಅಂತ ಡೀಟೇಲ್ ಗೊತ್ತಿಲ್ಲ, ಅವ್ರನ್ನ ಕೇಳಿದರೆ ಗೊತ್ತಾಗ್ತಾಯಿತ್ತು.
ಈಗ ಇಲ್ವಾ, ಓಡೋಗಿದ್ದಾನೆ ಹೇಗೆ ಅಂತ?
ಇಲ್ಲ ಸರ್ ಅದನ್ನಿಲ್ಲ, ಇವಾಗ ಯಾರು ಇಲ್ಲಿ ಟೆಂಪ್ರವರಿಯಾಗಿ ಬೇರೆಯವ್ರು ಮಾಡ್ತಾವ್ರೆ, ಅವರವರಲ್ಲೂ
ಬೇರೆಯವ್ರು ಅವ್ರೆ ಟೆಂಪ್ರವರಿ.
ಹಾಂ.
ಯಾರೋ ಆಫೀಸರ್ಸ್ ಬಂದು ಅವ್ರನ್ನ ಹಾಕವ್ರೆ.
ಹ್ಞೂ
ಆ ಹುಡುಗನೇ ಬಂದು ಮೊನ್ನೆ ಪಾಸ್ಬುಕ್ಗಳು ಎಲ್ಲ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದ. ಮತ್ತು ಪೋಸ್ಟ್ ಬೇರೆ ಸರಿಯಾಗಿ ಬಂದರೆ ಯಾರು ತಲುಪಿಸ್ತಾ ಇರಲಿಲ್ಲ.
ಹಾಂ ಹಾಂ
ಇವಾಗ ನಮ್ಮದೇ ಒಂದು LIC bond ಕಟ್ಟಿದ್ದೆ, ಅದು 3 ತಿಂಗಳಾದರೂ ಬಾಂಡ್ ಬರಲಿಲ್ಲ.
ಹಾಂ ಹಾಂ
ಏನಪ್ಪ ಬಾಂಡ್ ಬರಲಿಲ್ಲ ಅಂತೇಳಿ ನಾನು ವಿಚಾರಿಸ್ಬಿಟ್ಟು LIC ಆಫೀಸಲ್ಲಿ ಹೋಗಿ ವಿಚಾರಿಸಿದೆ.
ಹಾಂ
3 ತಿಂಗಳಾಯ್ತು ಬಾಂಡ್ ಬಂದಿಲ್ಲ ಹೆಂಗೆ ಅಂದರೆ, ಅವರು ಒಂದು ನಂಬರ್ ಟಿನ್ ನಂಬರ್ ಬರ್ಕೊಟ್ರು, ಇದು ನಿಮ್ಮ ಪೋಸ್ಟ್ ಆಫೀಸ್ಗೆ ಹೋಯ್ತಾ ಹೋಗಿ ಕೇಳಪ್ಪ ಅಂತೇಳಿ. ಇಲ್ಲಿ ಬಂದು ಕೇಳಿದ್ರೆ ಅವಾಗ ಹೌದಣ್ಣ ಬಂದೈತೆ, ಕೊಡಲಿಲ್ಲ ಅಂತ. ಆವಾಗ 3 ತಿಂಗಳಾಗಿ ನಾನು ಹೋಗಿ ಕೇಳಿದೆ, ಆವಾಗ ಹುಡುಕ್ ಕೊಟ್ಟವನೆ.
ಸುಮಾರು ತಿಂಗಳಿನಿಂದ ಲಿಂಗೇಶ್ ಅಂಚೆ ಕಚೇರಿಗೆ ಬಂದ ಅಂಚೆ ಪತ್ರಗಳನ್ನು ಸಂಬಂಧಪಟ್ಟವರಿಗೆ ನೀಡದೆ ಅಂಚೆಯಲ್ಲಿಟ್ಟು ಪರಾರಿಯಾಗಿದ್ದು, ಮೇಲಾಧಿಕಾರಿಗಳು ಪೋಸ್ಟ್ಮ್ಯಾನ್ ಲಿಂಗೇಶ್ ಸಸ್ಪೆಂಡ್ ಮಾಡಿದ್ದಾರೆ. ಒಟ್ಟಾರೆ ಆನ್ಲೈನ್ ಗೇಮ್ಗಳಿಗೆ ಬಾನಿಸನಾಗಿದ್ದ ಚಿಕ್ಕಪೈಲಗುರ್ಕಿ ಅಂಚೆ ಕಚೇರಿಯ ಪೋಸ್ಟ್ಮ್ಯಾನ್ ಲಿಂಗೇಶ್ ಬಡವರ ಹಣವನ್ನು ಕಳ್ಳತನ ಮಾಡಿ ತಾನು ಕೆಡುವುದಲ್ಲದೆ ಕೂಲಿ ನಾಲಿ ಮಾಡಿದ ಬಡವರ ಹೊಟ್ಟೆಯ ಮೇಲೆ ಒಡೆದು ಪರಾರಿಯಾಗಿರುವುದು ವಿಪರ್ಯಾಸವೇ ಸರಿ. Tadanahalli Ramesh, CTV news, Chikkaballapur.